ಅಂತ ಪಾಶ್ಚಾತ್ಯ ದೇಶದವರೇ ಈ ಮೂಢನಂಬಿಕೆ ಒಳಗಾಗಿ ಅವನಿಗೆ ಗಲ್ಲಿಗೆ ಆ ಥರದ ವಿಷ ಕೊಟ್ಟು ವಿಷ ಪ್ರಾಶನ ಮಾಡಿ ಸಾಯಿಸಿದ್ರು. ಅದಕ್ಕೆ ಇನ್ನೂ ಆ ಥರದ ಈ ಈ ಏನು ನಮ್ಮ ಮೂಢನಂಬಿಕೆಗಳಿದ್ದಾವೆ, ಆ ಮೂಢನಂಬಿಕೆಗಳು ಹೋಗಿ ಹೋಗ್ಲಾಡಿಸ್ಬೇಕು. ಈ ಮ ಯುವ ಯುವ ಮಕ್ಕಳಲ್ಲಿ, ಯುವಕರಲ್ಲಿ ಇದು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಈ ಥರದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಇದು ಮೂಢನಂಬಿಕೆ ಅಲ್ಲ, ಇದು ಒಂದು ಸಹಜ, ಇದು ನೈಸರ್ಗ ನಿಸರ್ಗದ ಒಂದು ಸಹಜ ಪ್ರಕ್ರಿಯೆ ಅಂತ ಜನರಿಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಇವತ್ತು ಇಲ್ಲಿ ಈ ನಾವು ಚಂದ್ರ ಸೂರ್ಯಗ್ರಹಣವನ್ನು ವೀಕ್ಷಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದಕ್ಕೆ ನಮ್ಮ ಎಲ್ಲ ಹಿರಿಯರೆಲ್ಲ ಬಂದಿದ್ದಾರೆ. ಪಕ್ಷಪ್ಪ ಸಿಂಗ್ನಾಳ್ ಅವರು ಬಂದಾರೆ, ನಮ್ಮ ಮಾಧ್ಯಮ ಮಿತ್ರರು ಬಂದಾರೆ, ಡಾಕ್ಟರ್ ಇವರು ಶಿವಕುಮಾರ್ ಮಾಲಿ ಪಾಟೀಲ್ ಅವರು ಬಂದಾರೆ, ಸಿದ್ಧಲಿಂಗ Poolabhavi ಅವರು, ಇವರು ಉಮೇಶ್ ಸಿಂಗ್ನಾಳ್ ಅವರು, ಹಾಗೆ ಯುವರವರು, ಮತ್ತು ನಮ್ಮ ಗುರುಪ್ರಸಾದ್ ಅವರು, ಎಲ್ಲ ಇಲ್ಲಿನ ನಮ್ಮ ಎ ಪಿ ಇದ್ರದ್ದು ಎಸ್ ಡಿ ಎಂ ಸಿ ಮೆಂಬರ್ಸ್ಗಳು ಎಲ್ಲರೂ ಬಂದಿದ್ದಾರೆ. ಬಂದು ಇದು ಇದು ನಿಜವಾದ ಒಂದು ಮೂಢನಂಬಿಕೆನೆ. ಸೌರವ್ಯೂಹದಲ್ಲಿ ಒಂದಕ್ಕೊಂದು ಅಡ್ಡಲಾಗಿ ಬಂದೇ ಬರ್ತದೆ. ತಿರುಗಬ ತಿರುಗಬೇಕಾದ್ರೆ ಇದು ಭೂಮಿಗೆ ಎರಡು ಚಲನೆ ಇದು ಅಂತ ನಮ್ಗೆ ಗೊತ್ತಿದೆ. ಒಂದು ತನ್ನನ್ನು ತಾನು ಸುತ್ತೋದು ಮತ್ತು ಇನ್ನೊಂದು ಸೂರ್ಯನನ್ನು ಸುತ್ತೋದು. ಒಂದು ದಿವಸ ತನ್ನನ್ನು ತಾನು ಸುತ್ತಕೊಂಡ್ರೆ ಒಂದು ದಿವಸ ಆಗ್ತದೆ, ಸೂರ್ಯನನ್ನು ಒಂದ್ಸರಿ ಸುತ್ತಕೊಂಡ್ರೆ ಒಂದು ವರ್ಷ ಆಗ್ತದೆ. ಇದು ಇದು ಏನು ಇದರಲ್ಲಿ ಆವಾಗ ಆ ಪ್ರಕ್ರಿಯೆಯಲ್ಲಿ ಯಾವಾಗ ಸೂರ್ಯ ಚಂದ್ರಗೆ ಅಡ್ಡ ಬರ್ತಾನೋ ಆವಾಗ ಗ್ರಹಣ ಅಂತ ಕರೀತಾರೆ. ರಾತ್ರಿ ಆದರೆ ಆ ಚಂದ್ರಗ್ರಹಣ ಆಗ್ತದೆ, ಹಗಲೊತ್ತಿದ್ರೆ ಸೂರ್ಯಗ್ರಹಣ ಆಗಿರ್ತದೆ. ಇದು ಇದೇ ಒಂದು ಪ್ರಕ್ರಿಯೆನ ನಾವು ಇದಕ್ಕೆ ಮೂಢನಂಬಿಕೆ ಅದು ಇದು ಅಂತ ಬೇರೆ ಕತೆ ಕಟ್ಟಿ ಕಲ್ಪನೆ ಕಟ್ಟಿ ಎಲ್ಲ ಹೇಳ್ತಾ ಇದೀವಿ. ಇದು ಇದಾಗಬಾರ್ದು, ಇದು ಒಂದು ಸಹಜ ಪ್ರಕ್ರಿಯೆ, ಇದು ವೈಜ್ಞಾನಿಕ ಕ್ರಿಯೆ ಅಂತ ಇದನ್ನು ತಿಳಿಸ್ಕೊಡೋ ಕಾರಣಕ್ಕಾಗಿ ಇವತ್ತು ಎ ಪಿ ಎಂ ಸಿ ಸ್ಕೂಲಲ್ಲಿ ಎಲ್ಲರೂ ಸೇರ್ಕೊಂಡಿದ್ದಾರೆ. ಬಹಳ ಒಳ್ಳೆ ವಿಚಾರ ಇದು, ಎಲ್ಲ ಕಡೆ ಬರಬೇಕು. ನಮ್ಮಲ್ಲಿರ್ತಕ್ಕಂಥ ಮೂಢನಂಬಿಕೆಯನ್ನು ತೊಡೆದಾಕುವಂಥ ಕೆಲಸದಲ್ಲಿ ನಾವೆಲ್ಲರೂ ಮುಂದಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಅಂತ ಮಹಾನ್ ಸೈಂಟಿ ಏನು ಒಬ್ಬ ಸೈಂಟಿಸ್ಟ್ ಗೆಲೀಲಿಯೋ ಸಹಿತನೂ ಆ ಪಾಶ್ಚಾತ್ಯರು ಬಿಡಲಿಲ್ಲ. ಅವನಿಗೂ ಸಹಿತ ವಿಷ ಕೊಟ್ಟು ವಿಷ ಪ್ರಾಶನ ಮಾಡಿ ನೀನು ಪ್ರಕೃತಿಗೆ ಅಥವಾ ಜನರ ನಂಬಿಕೆಯನ್ನ ಹಾಳು ಮಾಡ್ತಿದ್ಯಾ, ಜನರಿಗೆ ಬೇರೆ ಬೇರೆ ಏನೋ ತಪ್ಪು ಮಾಹಿತಿ ಕೊಡ್ತಾ ಇದೀಯ ಅಂತ ಹೇಳಿ ಮಾಡಿದಂಥ ಪ್ರಪಂಚ ಇದು. ಆಮೇಲೆ ಅವ್ರಿಗೆ ಒಂದ್ ದಿವಸ ಬುದ್ಧಿ ಬಂತು, ಏನಂದ್ರೆ ಸೌರವ್ಯೂಹದಲ್ಲಿ ಭೂಮಿ ಸೂರ್ಯನನ್ನು ಸುತ್ತಾ ಇದ್ದಾನೆ ಅಂತ ಗೊತ್ತಾದಾಗ ನಾವು ಮಾಡಿದ ತಪ್ಪಾಯ್ತು ಅಂತ ತಪ್ಪಿನ ಅರಿವಾಯ್ತು. ಆ ತಪ್ಪಿನ ಅರಿವಾಗೋದ್ರೊಳಗಾಗಿ ಅವನಿಗೆ ಆ ವಿಷ ಕೊಟ್ಟು ವಿಷ ಪ್ರಾಶನ ಮಾಡಿ ಅವನಿಗೆ ಕೊಲ್ಲ ಕೊಲ್ಲಲಾಗಿತ್ತು. ಇಂಥದ್ದು ಇಂಥ ಮೂಢನಂಬಿಕೆಗಳು ನಮ್ಮಿಂದ ದೂರ ಆಗಬೇಕು. ಯುವ ಜನರು ವೈಜ್ಞಾನಿಕ ಚಿಂತನೆಗಳನ್ನು ಒಳಗೂಡಿಸ್ಕೊಂಡು ಪ್ರಪಂಚವನ್ನು ಮುನ್ನಡೆಸುವ ಹಾದಿಯಲ್ಲಿ ಮುಂದೆ ಮುಂದೆ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರೂ ಕೇಳಿಕೊಂಡು, ಈ ಆಯೋಜನೆ ಮಾಡಿದಂಥ ಎಲ್ಲ ನಮ್ಮ ಆಯೋಜಕರಿಗೆ ವಂದನೆಗಳು. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. Thank you. ನಾನು.